ಹಾಯ್ ಫ್ರೆಂಡ್ಸ್, ನಾನಿವತ್ತು ದಾವಣಗೆರೆಯ ಬಾತಿ ಹತ್ರ ಇರುವಂತಹ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ದೇವಸ್ಥಾನದ ಮುಂದ್ಗಡೆನೆ ಗರುಡಗಂಬ ಎಷ್ಟು ಉದ್ದ ಇದೆ ನೋಡಿ. ಮೊನ್ನೆ ಕಾರ್ತಿಕೋತ್ಸವ ಆಯ್ತು ಇಲ್ಲಿ, ದೀಪ ಸಿಕ್ಕಾಪಟ್ಟೆ ಹಚ್ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ದೇವಸ್ಥಾನದ ಒಳಗೆ ಹೋಗೋಣ. ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನ. ಓಂ ನಮಃ ಶಿವಾಯ. ಶಿವನ ದೇವಸ್ಥಾನ, ಶಿವನ ಪ್ರತಿರೂಪ ಶ್ರೀ ರೇವಣಸಿದ್ದೇಶ್ವರರು. ನೋಡಿ, ಇದೇ ದೇವಸ್ಥಾನ. ದೇವಸ್ಥಾನದ ಗುಡಿ, ಗರ್ಭಗುಡಿ ಒಳಗಡೆ ಇದೆ, ಲಿಂಗ ಇದೆ ಅಲ್ಲಿ. ಮತ್ತು ದೇವಸ್ಥಾನದ ಸುತ್ತಲೂ ಈಗಿನ ಇದು ಪುರಾತನವಾದ ಒಂದು ದೇವಸ್ಥಾನ ಇದು. ಇದು ಹಳೆ ದೇವಸ್ಥಾನ, ಇವಾಗ ಈ ಥರ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಶ್ರೀ ಗುರು ರೇವಣಸಿದ್ದೇಶ್ವರ ಕೃಪಾ ಅಂತ ಇದೆ. ಹಾಗೆ ನೀವು ದೇವಸ್ಥಾನದ ಪಕ್ಕ ಬಂದರೆ ಇಲ್ಲಿ ಒಂದು ಛತ್ರ ಕಾಣಿಸುತ್ತೆ ನಿಮಗೆ. ನಾನು ಆ ಛತ್ರದ ಕೆಳಗಡೆ ನಿಂತ್ಕೊಂಡಿದ್ದೀನಿ ನೋಡಿ. ಅದೇ ರೇವಣಸಿದ್ದೇಶ್ವರ ದೇವಸ್ಥಾನ. ಅದ್ರ ಪಕ್ಕದಲ್ಲೇ ಬಂದರೆ ನಾವು ಒಂದು ಛತ್ರ ಸಿಗುತ್ತೆ ನಿಮಗೆ. ನೋಡಿ, ಅಲ್ಲಿ ಮಂಟಪ ಇದೆ. ನೀವು ಮದುವೆ ಶುಭಾರಂಭಗಳು ಮತ್ತು ಬೇರೆ ಬೇರೆ ಥರದ ಒಂದು ಪ್ರೋಗ್ರಾಮ್ಗಳು ಇಲ್ಲಿ ಮಾಡ್ಬೋದು. ಇಲ್ಲಿ ನಿಮಗೆ ಬಾಡಿಗೆಗೆ ಸಿಗುತ್ತೆ ಈ ಒಂದು ಛತ್ರ. ಹಾಗೆ ಅಲ್ಲಿ ರೂಮ್ಗಳಿದೆ ನೋಡಿ, ಆ ಕಡೆಗೆಲ್ಲ ಅಲ್ಲೆಲ್ಲ ರೂಮ್ಗಳಿದ್ದಾವೆ. ಮತ್ತು ಇಲ್ಲೆಲ್ಲ ನೀರಿನ ವ್ಯವಸ್ಥೆನೂ ಕೂಡ ಇದೆ. ಇಲ್ಲಿ ನೋಡಿ, ಇಲ್ಲಿ ನೀರಿನ ವ್ಯವಸ್ಥೆನೂ ಇದೆ. ತುಂಬ ನೆರಳು ಚೆನ್ನಾಗಿದೆ ಇಲ್ಲಿ. ಇದು ಬೆಟ್ಟದ ಮೇಲೆ ಇರೋದು ನೋಡಿ. ಇಲ್ಲಿಂದ ನೀವು ನಡ್ಕೊಂಡು ಬರಬಹುದು. ಇಲ್ಲಿಂದ ಹತ್ರ ಆಗುತ್ತೆ ನಿಮ್ಗೆ ನಡ್ಕೊಂಬರ್ಲಿಕ್ಕೆ. ಇಲ್ಲಿಂದ ನಡ್ಕೊಂಬರ್ಬೋದು. ಮತ್ತು ಹಾಗೆ ಅಲ್ಲಿಂದ ಆ ಕಡೆಗೆ ದೇವಸ್ಥಾನದ ಹತ್ರ ಬರ್ಬೇಕಂತಂದರೆ ಈ ರೂಟಿಂದ ಇಲ್ಲಿಂದ ಬಂದರೆ ನಿಮಗೆ ನಿಮ್ದು ಏನಾರು ವೆಹಿಕಲ್ಸ್ ಇದ್ದರೆ ಇಲ್ಲಿ ತರ್ಬೋದು. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಪಾರ್ಕಿಂಗ್ ಪ್ಲೇಸ್ ಇದೆ, ಇಲ್ಲಿ ನಿಲ್ಲಿಸ್ಬೋದು ತಗೊಂಬಂದ್ಬಿಟ್ಟು. ಬೈಕು, ಕಾರು, ಬಸ್ಸು ಎಲ್ಲ ಬರುತ್ತೆ, ಇಲ್ಲಿ ನಿಲ್ಲಿಸ್ಬೋದು. ಇಲ್ಲಿ ಬಂದು ಇಲ್ಲಿ ದೇವಸ್ಥಾನ ಇದೆ ನೋಡಿ ಈ ಕಡೆಗೆ. ನೋಡಿ, ಈ ಒಂದು ಸ್ಥಳ ಏನಿದೆ ದಾವಣಗೆರೆ ಹಾಗೆ ಹರಿಹರ ರೋಡಲ್ಲಿ ಬರ್ತದೆ ಈ ಒಂದು ಸ್ಥಳ. ಹಾಗೆ ದಾವಣಗೆರೆಯಿಂದ 8 ಕಿಲೋಮೀಟ್ರ್ ಆಗುತ್ತೆ, ಹಾಗೆ ಹರಿಹರದಿಂದ 7 ಕಿಲೋಮೀಟ್ರ್ ಆಗುತ್ತೆ ಈ ಒಂದು ಸ್ಥಳ, ಪುಣ್ಯ ಸ್ಥಳ. ಇದು ಹೊಸ ಬಾತಿಯಲ್ಲಿ ಬರ್ತಕ್ಕಂಥ ಒಂದು ಸ್ಥಳ ಆಗಿದೆ. ತುಂಬ ಪ್ರಕೃತಿಯಲ್ಲಿ ತುಂಬ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಇದು. ಈ ದೇವಸ್ಥಾನ ಯಾರೆಲ್ಲ ನೋಡಿದಿರೋ ಅವರು ಕಾಮೆಂಟ್ ಮಾಡಿ. ಹಾಗೆ ಈ ಸ್ಥಳನ ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಬಂದು ನೋಡಿ. ತುಂಬಾ ಅದ್ಭುತವಾದ ಒಂದು ಸ್ಥಳ ಅಂತಲೇ ಹೇಳ್ಬೋದು. ಇಲ್ಲಿ ದೇವಸ್ಥಾನವೂ ಕೂಡ ಇದೆ. ಹಾಗೆ ನೋಡಿ, ಇದು ಬೆಟ್ಟ ಇದು. ಈ ಕಡೆ ಹೋದರೆ ನಿಮಗೆ ಬೆಟ್ಟ ಸಿಗುತ್ತೆ, ಬಾತಿ ಬೆಟ್ಟ ಇದು. ಆ ಕಡೆ ನಿಮ್ಗೆ ಗೇಟ್ ಇದೆ, ಆ ಕಡೆಯಿಂದ ನೀವು ಹೋಗ್ಬೋದು ಬಾತಿ ಬೆಟ್ಟಕ್ಕೆ. ತುಂಬ ಸುಂದರವಾದ ಒಂದು ಸ್ಥಳ ಇದು. ಹಾಗೆ ಇಲ್ಲಿಗೆ ಬಂದು ಯಾವುದೇ ಥರ ಅನೈತಿಕ ಚಟುವಟಿಕೆಗಳನ್ನ ಮಾಡಬೇಡಿ.